ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ, ಅಹಂತ್ವಾ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಹಾಯ್, ನಮಸ್ತೆ ಕನ್ನಡಿಗರೇ, ಇದು Tuesday ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ ಧಾರವಾಡ ಹುಡುಗಿ. ಹಾಂ, ನಿನ್ನೆ ಅಂತೂ ಎಕ್ಸಾಮ್ ಮುಗೀತ. ಇವತ್ತು ಮನೆ ಒಳಗನ. ದಿನಾಲೂ ಬೆಳಗ್ಗೆ ಎದ್ದ ಫ್ರೆಶ್ ಅಪ್ ಆಗಿ ಹೋಗ್ಬಿಡ್ತಿದ್ದೆ, ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಇವತ್ತೆಲ್ಲ ಮನೆ ಒಳಗೆಲ್ಲ ಕ್ಲೀನ್ ಮಾಡಿಕೊಂಡೆ. ಅಮ್ಮ ದಿನಾಲೂ ಮಾಡ್ಕೋತಿದ್ರ ಅವ್ರ ಕೈಲಾದಷ್ಟು, ಇವತ್ತು ನಾನು ಮಾಡಿದೆ. ಬೆಳಗ್ಗೆನ ಮಾಡಿಬಿಟ್ರೆ ಚಲೋ, ಕೆಲಸದ ಕೆಲಸ ಎಲ್ಲ ಆಗಿ ಹೋಗ್ಬಿಡ್ತೈತಿ, ಮತ್ತು ಈವ್ನಿಂಗ್ ಹಾಕೊಳ್ಳೋದಾಕೈತಿ ಅಂಥೇಳಿ ಬೆಳಗ್ಗೆನೇ ಮಾಡಿಬಿಟ್ಟೆ. ಎಲ್ಲ ನೀಟಾಗಿ ಹೊಂದಿಸಿಟ್ಟೆ ನೋಡಿರಿ, ಎಲ್ಲ ಕ್ಲೀನಾಗೈತಿ. ಸ್ವಚ್ಛ ಮಾಡೋದು ಹಿಡ್ಕೊಂಡು ಇನ್ನೊಂದು ಕೆಲಸ ನಂದು ವೀಡಿಯೋ ಮಾಡೋದು. ನಮ್ಮ ಮನೆ ಒಳಗಂತೂ ನಗಾಕ್ಬಿಟ್ಟಿದ್ರೆ ನಾ ಮಾಡೋದು ನೋಡಿ. ಅಡ್ಗೆ ಮನೆದೆಲ್ಲ ಮುಗಿಸ್ಕೊಂಡು ಹೊರಗೆ ಶೋಕೇಶ್ ಭಾಳ ಧೂಳಾಗಿತ್ತು, ಅದನ್ನು ಎಲ್ಲ ಗ್ಲಾಸ್ ಕ್ಲೀನಾಗಿ ಒರೆಸಿ ಹೊಂದಿಸಿದೆ. ಅದನ್ನೆಲ್ಲ ಸ್ವಚ್ಛ ಮಾಡಿ ನನ್ನ ಮುಖಕ್ಕೆ ಹಸಿ ಹಾಲು ಹಚ್ಕೋಬೇಕಂತೇಳಿ ರೆಡಿ ಮಾಡಿಕೊಂಡೆ. ಇದನ್ನು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಮುಖ ಸಾಫ್ಟ್ ಆಕೈತಿ, ಡಾರ್ಕ್ ಸರ್ಕಲ್ಸ್ ಎಲ್ಲ ಹೋಗ್ತಾವೆ. ಫ್ರೆಶ್ ಅಪ್ ಆಗಿ ಲಿಂಗ ಪೂಜೆ ಮಾಡಿಕೊಂಡೆ. ಪೂಜಾ ಮುಗಿಸಿ ಅಡುಗೆ ಮನೆಗೆ ಬಂದ್ರೆ ಅಮ್ಮ ನಾಷ್ಟ ರೆಡಿ ಮಾಡಿದ್ರೆ. ರೊಟ್ಟಿನೂ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವ್ವ ಆಗಲೇ. ಇವತ್ತು ಅವರಿಗೆ ರೊಟ್ಟಿ ಆರ್ಡರ್ ಬಂದಾವ, ಅದಕ್ಕೆ ಬೆಳಗ್ಗೆನ ಜಲ್ದಿ ಮಾಡತ್ತಾರ. ಹಂಗೆ ನಾನು ಎರಡು ರೊಟ್ಟಿ ತಿಂದೆ. ತಿನ್ಕೋತನ ಅವ್ರ ಜೋಡಿ ಸ್ವಲ್ಪ ಮಾತಾಡಿ ಮಷ್ಕಿರಿ ಮಾಡ್ಕೊಂಡು ಕೆಲಸ ಮಾಡ್ಬೇಕಂತ ಹೊರಗೆ ಹೋದೆ. ಬರ್ರಿ, ನನ್ನ ಕವನ ತೋರಿಸ್ತೇನೆ ನಿಮ್ಗೆ. ಬಯಸದೆ ಬಂದ ಪ್ರೀತಿ ಈಗ ಬಯಸಿ ಬಯಸಿ ಕಾಯುತ್ತಿದೆ. ನೀ ಬಂದರೂ ಬರದೇ ಇದ್ದರೂ ಕಾಯುವುದು, ನೋಡಿದರೂ ನೋಡದೇ ಇದ್ದರೂ ನೋಡುವುದು, ನೀ ಕರೆಯದೆ ಕರೆಯದೇ ಇದ್ದರೂ ಬರುವುದು, ನೀ ಮಾತಾಡಿಸಿದರೂ ಮಾತನಾಡಿಸದೇ ಇದ್ದರೂ ಮಾತನಾಡುವುದು, ನೀ ಕೇಳಿದರೂ ಕೇಳದೇ ಇದ್ದರೂ ಕೊಡುವುದು, ನೀ ಪ್ರೀತಿಸಿದರೂ ಪ್ರೀತಿಸದೇ ಇದ್ದರೂ ಕೊಟ್ಟ ಪ್ರೀತಿಯನ್ನೇ ನೆನೆದು ನೆನೆದು ಬಾಳುವುದು ಈ ಪ್ರೀತಿ. ಇನ್ಸ್ಟಾಗ್ರಾಮ್ ಒಳಗೆ ಈ ಕವನ ಫೈವ್ ಕೆ ವ್ಯೂಸ್ ಮ್ಯಾಲೆ ಹೋಗೈತಿ, ನೀವು ಒಂದ್ಸಲ ಚೆಕ್ ಮಾಡಿರಿ. ನನ್ನ ಬಗ್ಗೆ ನಾನು ಸೆಲ್ಫ್ ಜರ್ನಲ್ ಮಾಡಿಕೊಂಡೆ. ನಾವು ಒಬ್ಬರೇ ಇದ್ದಾಗ ಏನು ಮಾಡ್ತೇವೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಕೈತಿ. ನನಗೆ ಹಾಡು ಕೇಳೋದು, ಹಾಡು ಹಾಡೋದಂದ್ರೆ ಭಾಳ ಇಷ್ಟ. ಅದ್ರಾಗೂ ಕನ್ನಡ ಸಾಂಗ್ಸ್ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಮೈಂಡ್ ರಿಲ್ಯಾಕ್ಸ್ ಮಾಡ್ಕೊಂಡೆ. ಇವತ್ತು ಸ್ವಾಮಿ ವಿವೇಕಾನಂದ ಅವ್ರದ್ದು ಜೀವನ ಚರಿತ್ರೆ ಓದ್ಬೇಕು ಅಂದ್ಕೊಂಡೆ. ಈ ಬುಕ್ ಬರೀ ಹಾಫ್ ಹಾಫ್ ಓದಿಡೋದಾಗಿತ್ತು. ಇವತ್ತು ಮನ್ಯಾಗ ಇದ್ದೆ, ಹೆಂಗಂದ್ರು ಖಾಲಿ ಇದ್ದೆ, ಅದಕ್ಕೆ ಓದಾಕ ಸ್ಟಾರ್ಟ್ ಮಾಡಿದೆ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಪೂರ್ತಿ ಪುಸ್ತಕ ಓದೇನಿ ಇವತ್ತು. ಯಾಕಂದ್ರೆ ಭಾಳ ಇಂಟ್ರೆಸ್ಟಿಂಗ್ ಇತ್ತು.
ಅಷ್ಟು ಸಣ್ಣ ಏಜ್ ಒಳಗೆ ಅಷ್ಟು ದೊಡ್ಡ ದೊಡ್ಡ ಯೋಚನೆ, ಭಾರತದೊಳಗೆ ವಿಚಾರ ಕ್ರಾಂತಿ ತಂದೋರವ್ರು. ಸ್ವಾಮಿ ವಿವೇಕಾನಂದರು ದಿನಕ್ಕೆ ಎಷ್ಟೆಷ್ಟೋ ಬುಕ್ಸ್ ಓದ್ತಿದ್ರ, ನಾವೆಲ್ಲ ಯಾವ ಲೆಕ್ಕ. ಈ ಪುಸ್ತಕದಿಂದ ನಾ ಇವತ್ತು ತಿಳ್ಕೊಂಡಿದ್ದು ಭಾಳ ಐತಿ. ಲಾಸ್ಟಿಗೆ ಅವರ ಸಂದೇಶಗಳನ್ನು ಕೆಲವೊಂದಿಷ್ಟು ಆಯ್ದು ಕೊಟ್ಟಿದ್ರ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಗ್ತಾ ಇರಿ, ನಗಿಸ್ತಾ ಇರಿ. ಗುಡ್ ನೈಟ್, ಶುಭ ರಾತ್ರಿ.